ಹಾಯ್ ನನ್ನ ಮುದ್ದು ಮಕ್ಕಳೇ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಭಾವಿಸ್ತಾ ಮುಂದಿನ ಅಭ್ಯಾಸವನ್ನು ನಾವು ನೋಡೋಣ ಬನ್ನಿ. ಇಲ್ಲಿ ನೋಡ್ಬೋದು ನೀವು, ಏನೈತಿ ಮುಂದಿನ ಅಭ್ಯಾಸನ? ಪದ್ಯ ಎರಡು. ಏನೈತಪ್ಪ ಇಲ್ಲಿ? ಪದ್ಯ ಎರಡು ಯಾವುದೈತಿ? ಕನ್ನಡ ನುಡಿ. ಕನ್ನಡ ನುಡಿ ಪದ್ಯವನ್ನು ಬರೆದವರು ಯಾರು? A K Rameshwar. ಇದು ಪದ್ಯವನ್ನು ಬರೆದವರು ಯಾರು ಮಕ್ಕಳೇ? A K Rameshwar. ಬನ್ನಿ, ಇವಾಗ ಈ ಪದ್ಯ ಏನಂತ ಏನೈತೆ ಅಂತ ನೋಡೋಣ. ಹಾಂ, ಮಕ್ಕಳೇ ಬನ್ನಿರಿ ಮಾತೊಂದ ಹೇಳುವೆ, ಚಿತ್ತವನಿಟ್ಟು ಆಲಿಸಿರಿ. ಮಕ್ಕಳೇ ಬನ್ನಿರಿ ಮಾತೊಂದ ಹೇಳು, ಚಿತ್ತವನಿಟ್ಟು ಆಲಿಸಿರಿ. ಕನ್ನಡ ನುಡಿಯಲಿ ಕನ್ನಡ ಗುಡಿಯಲಿ ಹೃದಯದ ಒಲುಮೆಯು ತುಂಬಿಹುದು. ಹಾಲಿನ ತೊರೆಯು ಸಕ್ಕರೆ ಮಳಲು ಮಳಲು ಜೇನಿನ ಹನಿಯು ಅಲ್ಲಿಹುದು. ಪುಣ್ಯಕೋಟಿಯ ಬದುಕಿನ ಚರಿತೆಯು ಜನಪದದಲ್ಲಿ ಮೂಡಿಹುದು. ಸಂಚಿ ಹೊನ್ನಮ್ಮನ ಬ ಹದಿಬದಿ ಧರ್ಮವು ತಳತಳ ಅದರಲ್ಲಿ ಹೊಳೆಯುವುದು. ಶರಣರು ರಚಿಸಿದ ವಚನಗಳೆಲ್ಲವೂ ಬದುಕಿನ ಅಮೃತ ಕಣಜಗಳು. ದಾಸರ ನುಡಿಯಲ್ಲಿ ಅರಳಿದ ಚಲುವೆ ಕನ್ನಡದೊಲುಮೆಯ ಹವಳಗಳು. ಬನ್ನಿರಿ ಮಕ್ಕಳೇ ಕನ್ನಡ ಕಲಿಯಿರಿ, ಬದುಕಿನ ತಿರುಳನ್ನು ಅರಿಹು ಅರಿಯುತ್ತಾ ನಮ್ಮಯ ನಾಡಿನ ಪುಣ್ಯದ ಬೀಡಿನ ನನ್ನಿ ಕಥೆಯನ್ನು ಬರೆಯುತ್ತಾ. ನೋಡಿ ಮಕ್ಕಳೇ, ಇದು ಈ ಪದ್ಯ ಇಲ್ಲಿ ಮುಗೀತು. ಈ ಪದ್ಯವನ್ನು ಮುಗಿಸಿದ್ವಿ. ಅದರ ಮುಂದಿನ ಅಭ್ಯಾಸ ಒಳಗೆ ನಾವೇನು ಮಾಡೋಣಪ್ಪ? ಇದ್ರದ ಮುಂದಿನ ಅಭ್ಯಾಸವನ್ನು ಮುಂದಿನ ಭಾಗವಾಗಿ ನೋಡೋಣ.